ಅಂತೂ ಇಂತೂ ಕಿರಿಕ್ ಬ್ಯೂಟಿ RashmikaMandanna ತಾನು ಮದುವೆ ಆಗುವ ಹುಡುಗ ಹೇಗಿರಬೇಕು ಅಂತ ಹೇಳಿಕೊಂಡಿದ್ದಾರೆ. ಸೋಶಿಯಲ್ ಮೀಡಿಯಾದಲ್ಲಿ ರಿಯಾಕ್ಟ್ ಮಾಡಿರುವ ರಶ್ಮಿಕಾ ತನ್ನ ಹುಡುಗ VD ರೀತಿ ಇರಬೇಕು ಅಂದಿದ್ದಾರೆ. VD ಅಂದ್ರೆ ವಿಜಯ್ ದೇವರಕೊಂಡನ? ನ್ಯಾಷನಲ್ ಕ್ರಶ್ ಹೇಳಿರುವ ಆ VD ಯಾರು ಅಂತೀರಾ? ಈ ಸ್ಟೋರಿ ನೋಡಿ. ಕನ್ನಡದ ಕಿರಿಕ್ ಪಾರ್ಟಿ ಸಿನಿಮಾದಿಂದ ಶುರುವಾದ RashmikaMandanna ಸಿನಿ ಪಯಣ ಈಗ ಬಾಲಿವುಡ್ ವರೆಗೂ ಬಂದು ನಿಂತಿದೆ. ಚಿತ್ರರಂಗದಲ್ಲಿ ಬಹುಬೇಡಿಕೆಯ ನಟಿಯಾಗಿದ್ದಾರೆ ರಶ್ಮಿಕಾ. ಯಾವುದೇ ಪಾತ್ರ ಕೊಟ್ಟರೂ ಆ ಪಾತ್ರಕ್ಕೆ ಜೀವ ತುಂಬಬಲ್ಲ ರಶ್ಮಿಕಾ ಸೌಂದರ್ಯದಿಂದಲೇ ಫ್ಯಾನ್ಸ್ ದಿಲ್ ಕದ್ದಿದ್ದಾರೆ. ಸದ್ಯ ಸಿನಿಮಾಗಳಲ್ಲಿ ಬ್ಯುಸಿಯಾಗಿರುವ ಕೊಡಗಿನ ಕುವರಿ ತಾನು ಮದುವೆಯಾಗುವ ಹುಡುಗ ಹೇಗಿರಬೇಕು ಅಂತ ಸಾಮಾಜಿಕ ಜಾಲತಾಣದಲ್ಲಿ ಹೇಳಿಕೊಂಡಿದ್ದಾರೆ. ನಟ ರಕ್ಷಿತ್ ಶೆಟ್ಟಿ ಜೊತೆಗಿನ ಸಂಬಂಧ ಮುರಿದು ಬಿದ್ದ ಬಳಿಕ ರಶ್ಮಿಕಾ ನಟ Vijaydevarakonda ಅವರನ್ನ ಪ್ರೀತಿಸ್ತಾಗಿದ್ದಾರೆ ಅನ್ನೋ ಸುದ್ದಿ ನಿನ್ನೆ ಮೊನ್ನೆಯದಲ್ಲ, ಹಲವು ವರ್ಷಗಳಿಂದ ಕೇಳಿ ಬರ್ತಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ರಶ್ಮಿಕಾ ದೇವರಕೊಂಡ ಸಿಕ್ಕಿ ಬೀಳ್ತಿರ್ತಾರೆ. ಬಹಿರಂಗವಾಗಿ ಒಟ್ಟಿಗೆ ಕಾಣಿಸದೇ ಇದ್ರೂ ಕದ್ದು ಮುಚ್ಚಿ ಒಟ್ಟಿಗೆ ಓಡಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ಈ ಪ್ರೀತಿ ಬಗ್ಗೆ ರಶ್ಮಿಕಾ ಆಗ್ಲಿ Vijaydevarakonda ಆಗ್ಲಿ ಎಲ್ಲೂ ಹೇಳ್ಕೊಂಡಿಲ್ಲ. ಫ್ಯಾನ್ಸ್ ಆಗಾಗ ಪ್ರಶ್ನೆ ಮಾಡ್ತಿದ್ರು ತುಟಿಕ್ ಪಿಟಿಕ್ ಅನ್ನದ ರಶ್ಮಿಕಾ ಇದೀಗ ಮದುವೆ ಆಗುವ ಹುಡುಗ ಹೇಗಿರ್ಬೇಕು ಅಂತ ತಿಳಿಸಿದ್ದಾರೆ. ಹೌದು, RashmikaMandanna ತಾನು ಮದುವೆ ಆಗುವ ಹುಡುಗ VD ರೀತಿ ಇರಬೇಕು ಅಂದಿದ್ದಾರೆ. VD ಅಂದ್ರೆ ವಿಜಯ್ ದೇವರಕೊಂಡನ? ಅಲ್ವೇ ಅಲ್ಲ, ವೆರಿ ಡೇರಿಂಗ್ ಹುಡುಗ, ಅಂದ್ರೆ ತುಂಬಾ ಧೈರ್ಯಶಾಲಿ ಹುಡುಗ ಅಂತೆ. ಅಂದ ಹಾಗೆ ರಶ್ಮಿಕಾ ಡೆಲ್ಲಿ ಫ್ಯಾನ್ಸ್ ಅನ್ನೋ ಅಧಿಕೃತ ಎಕ್ಸ್ ಪೇಜ್ ನಲ್ಲಿ ಅಭಿಮಾನಿಗಳು ನಟಿ ಫೋಟೋ ಶೇರ್ ಮಾಡಿ ರಶ್ಮಿಕಾ ಮದುವೆ ಆಗುವ ಹುಡುಗ ಹೇಗಿರ್ಬೇಕು ಅನ್ನೋ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ರಶ್ಮಿಕಾ ಗಂಡ VD ರೀತಿ ಇರಬೇಕು, VD ಅಂದ್ರೆ ವೆರಿ ಡೇರಿಂಗ್, ರಶ್ಮಿಕರನ್ನ ರಕ್ಷಣೆ ಮಾಡುವಂತಿರ್ಬೇಕು, ನಾವು ರಶ್ಮಿಕರನ್ನ ರಾಣಿ ಅಂತ ಅನ್ಕೊಂಡಿದ್ದೇವೆ, ಹಾಗಾಗಿ ರಶ್ಮಿಕಾ ಗಂಡ ರಾಜನಾಗಿರ್ಬೇಕು ಅಂದಿದ್ದಾರೆ. ಇದಕ್ಕೆ ರೀಟ್ವೀಟ್ ಮಾಡಿರುವ ರಶ್ಮಿಕಾ ನೀವು ಹೇಳಿರುವುದು ನಿಜ ಅಂತ ಒಪ್ಪಿಕೊಂಡಿದ್ದಾರೆ. ಸದ್ಯ ಈ ಟ್ವೀಟ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದು, VD ವಿಜಯ್ ದೇವರಕೊಂಡನೇ ಆಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಫ್ಯಾನ್ಸ್ ಹೇಳ್ತಿದ್ದಾರೆ.